ಕನ್ನಡ ಹೇಳ್ಕೊಡ್ಬೇಕು ನಿನಗೆ ಇಲ್ಲ ಕ ನಾನು ಏನು ಕೇಳ್ತಾ ಇರೋದು ಕಬಡ್ಡಿ ಆಡಿದ್ದೀರಾ ಅಂತ ಕೇಳಿದ್ದು ನಾನು ಆಡಿದ್ದೀರಾ ಆಡಿರೋದಕ್ಕೆ ಇಲ್ಲಿ ಬಂದಿರೋದು ನಾನು ಆಯಿತು ಆಡೇ ವಿರೋಧ ಪಕ್ಷ ನಾಯಕರಾಗಿದ್ದು ನಾನು ಕೂಡ ಕಬಡ್ಡಿ ಪ್ಲೇಯರು ಯೂನಿವರ್ಸಿಟಿ ರೆಪ್ರೆಸೆಂಟ್ ಮಾಡಿದ್ದೀನಿ ಇವತ್ತು ಭಾಳ ಖುಷಿ ಆಯಿತು ಸಂತೋಷ ಆಯಿತು ಒಂದು ಗ್ರಾಮೀಣ ಕ್ರೀಡೆ ಇದು ಒಂದು ಗ್ರಾಮೀಣ ಕ್ರೀಡೆ ಇದಕ್ಕೆ ಯಾವುದೇ ರೀತಿ ಪ್ರೋತ್ಸಾಹ ಇಲ್ಲ ಕ್ರಿಕೆಟ್ಗಾದರೆ ಮನೆಯಲ್ಲಿ ಬ್ಯಾಟು ಬಾಲು ಎಲ್ಲ ತೆಕ್ಕೊಡ್ತಾರೆ ಕಬಡ್ಡಿಗೆ ಯಾರು ಏನು ತೆಕ್ಕೊಡಲ್ಲ ಓನ್ ಇಂಟ್ರೆಸ್ಟ್ ಮೇಲೆ ಆಡುವಂಥ ಒಂದು ಕ್ರೀಡೆ ಇದು ಅದರಲ್ಲಿ ಈ ನಡುವೆ ಪ್ರೋ ಕಬಡ್ಡಿ ಬಂದ ಬಹಳ ಭಾಳ ಗೆ ಎನ್ಕರೇಜ್ಮೆಂಟ್ ಸಿಗ್ತಾ ಇದೆ ತಾವು ನನಗೆ ಸಂತೋಷನೂ ಆಗ್ತಾ ಇದೆ ಆಶ್ಚರ್ಯ ತಾವು ಆ ಪೀಠದಿಂದ ಕೂತ್ಕೊಂಡು ಅಭಿನಂದನೆ ಸಲ್ಲಿಸ್ತಾ ಇರುವಂತದ್ದು ಇಡೀ ಕರ್ನಾಟಕ ಮೆಸೇಜ್ ಹೋಗುತ್ತೆ ಯಾವುದೇ ರಾಜ್ಯದ ನೋಡಿ ಇದೆ ಆ ಕರ್ನಾಟಕ ಈ ಕರ್ನಾಟಕ ಇಡೀ ಕರ್ನಾಟಕ ಮಂಗಳೂರಾದ್ರೂ ಕೂಡ ನಮ್ಮ ನಮ್ಮ ಜನ ಅದಕ್ಕೆ ನಾನು ಕೂಡ ನಿಮ್ಮ ಜೊತೆ ಅಭಿನಂದನೆ ಸಲ್ಲಿಸ್ತಾ ಅಲ್ಲ ನಿಮ್ಮ ವಿಚಾರಕ್ಕೆ ಯಾಕಂದ್ರೆ ಯಾರು ಇಲ್ಲಿ ಮೇಲ್ಗಡೆ ಬಂದು ಕೂತ್ಕೊಂಡಿದ್ದಾರೆ ಕ್ರೀಡಾಪಟುಗಳು ಅವರಿಗೂ ಸಂತೋಷ ಆಗಿದೆ ನೀವು ಮಾಡಿರುವಂತ ಒಳ್ಳೆ ಕೆಲಸಕ್ಕೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ ವಿಶೇಷವಾಗಿ ಏನು ಅಂತ ಹೇಳಿದ್ರೆ ನಮ್ಮ ರಿಪ್ಪನ್ಪೇಟೆಯ ಆಟಗಾರರು ಕೂಡ ಅದೊಳಗಡೆ ಪಾಲ್ಗೊಂಡಿರುವಂತದ್ದು ಅತ್ಯಂತ ಸಂತೋಷಕರವಾದಂತಹ ಸಂಗತಿ ಶಿವಮೊಗ್ಗ ಜಿಲ್ಲೆ ಅವರಿಗೆ ಹಾರ್ದಿಕವಾದಂತ ಅಭಿನಂದನೆಗಳನ್ನ ತಂಡಕ್ಕೆ ನಾನು ಸಲ್ಲಿಸ್ಲಿಕ್ಕೆ ಧನ್ಯವಾದಗಳು ಮೊದಲನೇದಾಗಿ ನಾನು ತಮಗೆ ಅಭಿನಂದನೆ ಸಲ್ಲಿಸ್ತೇನೆ ಆಟ ಆಡಿದ ಅವರು ಅಭಿನಂದ್ರೆ ಈ ರೀತಿ ಅಂತರರಾಷ್ಟ್ರೀಯದಲ್ಲಿ ಅಥವಾ ರಾಷ್ಟ್ರ ಮಟ್ಟದಾಗ್ಲಿ ಕ್ರೀಡಾಪಟುಗಳು ಗೆದ್ದಂತ ಸಂದರ್ಭದಲ್ಲಿ ಅವರನ್ನ ಅಭಿನಂದಿಸುವಂತ ತಾವು ಈ ಸದನಕ್ಕೆ ತಂದಿದ್ದೀರಲ್ಲ ಅದಕ್ಕಾಗಿ ನಾನು ಅಭಿನಂದಿಸ್ತೇನೆ ಅಶೋಕ್ ಅವರೇ ನೀವು ಕಬಡ್ಡಿ ಆಡ್ತಾ ಇದ್ರಿ ಅಂತ ರೆಪ್ರೆಸೆಂಟ್ ಅಷ್ಟೇ ಅಲ್ಲ ಬಟ್ ಆಡ್ತಾ ಇದ್ರಿ ಅಂತ ನಾನು ಕೂಡ ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರ್ ಸೈನ್ಸಸ್ ಅಲ್ಲಿ ಕಬಡ್ಡಿ ಆಡಿದ್ದೇನೆ ಅಥ್ಲೆಟಿಕ್ಸ್ ಅಲ್ಲಿ ಇಂಡಿಯನ್ ಯೂನಿವರ್ಸಿಟಿ ವರ್ಲ್ಡ್ ರೈಡರ್ ಯಾರೋ ಕ್ಯಾಚರ್ ಯಾರು ರೈಡರ್ ಕ್ಯಾಚರ್ ನೀವು ಕ್ಯಾಚರ್ ರೈಡರ್ ಅಂತ ಎರಡೂ ಇರಬೇಕಲ್ಲ ಟೀಮ್ನಲ್ಲಿ ಟೀಮ್ನಲ್ಲಿ ಇಬ್ಬರು ಇರಬೇಕು ಅಣ್ಣ ನಾನು ನಿಮ್ಮ ರಾಜೀವ್ ಗಾಂಧಿ ಅವರು ರಾಜೀವ್ ಗಾಂಧಿ ಅವರ ಆಲ್ ಇಂಡಿಯಾ ಕಬಡ್ಡಿ ಗೆ ಡೆಲ್ಲಿಗೆ ಹೋಗಿದ್ದೆ ಅವ್ರ ಜೊತೆ ಇರೋ ಫೋಟೋನು ಐತೆ ಎಲ್ಲ ಕಡೆ ಬಹಳ ಸಂತೋಷ ಹಾಗಾಗಿ ಇವತ್ತು ನಾನು ನಾನು ಕೂಡ ಒಬ್ಬ ಕ್ರೀಡಾಪಟುವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ ಅಂತರ ವಿಶ್ವವಿದ್ಯಾನಿಲಯದಲ್ಲಿ ಗೆದಿಯೋದು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ ಇನ್ನೂರಕ್ಕೂ ಹೆಚ್ಚು ವಿಶ್ವವಿದ್ಯಾನಿಲಯಗಳು ಭಾಗವಹಿಸುತ್ತೆ ಹಾಗಾಗಿ ಅವರು ಕರ್ನಾಟಕಕ್ಕೆ ಕೀರ್ತಿ ತಂದಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಬಹಳ ಸಂತೋಷದ ವಿಚಾರ ಹಾಗಾಗಿ ನಾನು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ